ಮಾರ್ಚ್ ಒಂದರಿಂದ ಮೂರರವರೆಗೆ ಶಿರಸಿಯ ತೋಟಗಾರಿಕಾ ಉಪನಿರೀಕ್ಷಕರ ಕಚೇರಿ ಆವರಣದಲ್ಲಿ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನ ಮತ್ತು ಸಾವಯವ ಸಿರಿಧಾನ್ಯ ಮೇಳ ಅದ್ದೂರಿ ಮತ್ತು ಆಕರ್ಷಣೀಯವಾಗಿ ನಡೆಸಲು ಸಿದ್ಧತೆ ಕೈಗೊಂಡಿದ್ದೇವೆ ಎಂದು ತೋಟಗಾರಿಕಾ ಇಲಾಖೆಯ ಉಪನಿರೀಕ್ಷಕ ಡಾಕ್ಟರ್ ಬಿ ಸತೀಶ್ ಅವರು ಹೇಳಿದರು. ಶುಕ್ರವಾರ ನಗರದ ತೋಟಗಾರಿಕಾ ಇಲಾಖೆ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಮಾರ್ಚ್ ಒಂದರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಫಲ ಪುಷ್ಪ ಪ್ರದರ್ಶನ ಮತ್ತು ಸಾವಯವ ಸಿರಿಧಾನ್ಯ ಮೇಳವನ್ನು ಸಭಾಪತಿ ಬಸವರಾಜ ಹೊರಟ್ಟಿ ಉಪಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಲಿದ್ದು, ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ, ಎಂಸಿಎ ಅಧ್ಯಕ್ಷ ಸತೀಶ್ ಸೈಲ್, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕರಾದ ಶಿವರಾಮ್ ಹೆಬ್ಬಾರ್, ದಿನಕರ್ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರು, ಶಾಂತರಾಮ್ ಸಿದ್ದಿ, ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಉಪಸ್ಥಿತಿ ಇರಲಿದ್ದಾರೆ ಎಂದು ಹೇಳಿದರು. ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನಕ್ಕೆ ವಿವಿಧ ಯೋಜನೆಗಳಲ್ಲಿ ಹದಿಮೂರು ಪಾಯಿಂಟ್ ಹದಿನಾರು ಲಕ್ಷ ರೂಪಾಯಿ ಅನುದಾನ ಲಭ್ಯವಿದ್ದು, ರೈತರನ್ನ ಮತ್ತು ಸಾರ್ವಜನಿಕರನ್ನು ಆಕರ್ಷಿಸಲು ಆಂಟಿರಿನಮ್ ಇಂಟೇಷನ್ಸ್, ವಿವಿಧ ಬಣ್ಣದ ಚೆಂಡು ಹೂವು, ಪ್ಯಾನ್ಸಿ, ವಿವಿಧ ಬಣ್ಣದ ಪೆಟುನಿಯಾ, ಸಾಲ್ವಿಯಾ, ಜೀನಿಯಾ, ವಿವಿಧ ತಳಿಯ ಸೇವಂತಿಗೆ, ಕೋಲಿಯಸ್, ಸೂರ್ಯಕಾಂತಿ, ಕಲೆಂಡುಲಾ, ಕೋಸ್ನಸ್, ಗಜೇನಿಯಾ ಸೇರಿದಂತೆ ಹದಿನೈದು ಸಾವಿರ ಹೂವುಗಳ ಸಸಿಗಳನ್ನು ತಂದು ತೋಟಗಾರಿಕಾ ಉಪನಿರೀಕ್ಷಕರ ಕಚೇರಿ ಆವರಣ ಮತ್ತು ಪಾಲೆ ಬ್ಯಾಗ್ಗಳಲ್ಲಿ ನಾಟಿ ಮಾಡಲಾಗಿದ್ದು, ಒಂಬತ್ತು ತಿಂಗಳಿನಿಂದ ಪೋಷಿಸಿ ಬೆಳೆಸಲಾಗಿದೆ. ಸೇವಂತಿಗೆ, ಪೆಟುನಿಯಾ, ಚೆಂಡು ಹೂವು, ಡಯಾಂಥಸ್, ಜೆರನಿಯಂ, ಆಸ್ಟರ್, ಫಿಲೋಡೆಂಡ್ರಾನ್, ಸಿಂಗೋನಿಯಂ ಸೇರಿದಂತೆ ಅಂದಾಜು ಒಂದು ಸಾವಿರದ ಆರುನೂರ ಅರವತ್ತು ಹೂವುಗಳ ಕುಂಡಗಳಿಂದ ಅಲಂಕೃತಗೊಳಿಸಲಾಗುವುದು. ವಿಶೇಷ ಆಕರ್ಷಣೆಗಳಲ್ಲಿ ವಿವಿಧ ಹೂವುಗಳಿಂದ ತಯಾರಿಸಿದ ನಂದಿ, ಈಶ್ವರಲಿಂಗದ ಮಾದರಿಯ ಕಲಾಕೃತಿಗಳು, ತೋಟಗಾರಿಕೆ ಉತ್ಪನ್ನಗಳ ಮಾದರಿ, ಸಿರಿಧಾನ್ಯಗಳಿಂದ ರಚಿಸಿದ ಚೆಸ್ ಪಾರ್ಕ್, ಪದ್ಮಶ್ರೀ ಪುರಸ್ಕೃತರಾದ ದಿವಂಗತ ತುಳಸಿಗೌಡ ಹಾಗೂ ಸುಕ್ರಿಗೌಡವರ ಮತ್ತು ಕುಂಭಮೇಳವನ್ನ ಬಿಂಬಿಸುವ ರಂಗೋಲಿ, ಸಾವಯವ ಸಿರಿಧಾನ್ಯಗಳ ಪ್ರದರ್ಶನ ಮಳಿಗೆಗಳು, ಪುಷ್ಪ ರಂಗೋಲಿ ಸ್ಪರ್ಧೆ, ತೋಟದ ಬೆಳೆಗಳು, ಸಾಂಬಾರು ಬೆಳೆಗಳ ಉತ್ಪನ್ನಗಳಿಂದ ರಂಗೋಲಿ ಸ್ಪರ್ಧೆ, ಬಾಳೆಯಿಂದ ತಯಾರಿಸಿದ ಖಾದ್ಯಗಳ ಸ್ಪರ್ಧೆ, ನಮ್ಮ ಸಸಿ ನಿಮ್ಮ ಮನೆ ಅಂಗಳದಲ್ಲಿ ಎನ್ನುವ ಪರಿಕಲ್ಪನೆಯಡಿ ಸಸ್ಯ ಸಾಮಗ್ರಿಗಳ ಮಾರಾಟ, ತೋಟಗಾರಿಕೆ ಬೆಳೆಗಳ ಮೌಲ್ಯವರ್ಧಿತ ಉತ್ಪನ್ನಗಳ ಮಳಿಗೆಗಳು, ತೋಟಗಾರಿಕಾ ಹಾಗೂ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ವಿವಿಧ ಮಾದರಿಯ ಹೂವಿನ ಜೋಡಣೆ ಸ್ಪರ್ಧೆ, ವಿವಿಧ ವಿನ್ಯಾಸಗಳಲ್ಲಿ ಹೂಕುಂಡಗಳ ಜೋಡಣೆ, ವಿವಿಧ ಕಲಾಕೃತಿಗಳ ತರಕಾರಿ ಕೆತ್ತನೆ, ಮನೋರಂಜನಾತ್ಮಕ ಸೆಲ್ಫಿ ಫೋಟೋ ಪಾಯಿಂಟ್ಗಳು, ಕೃಷಿ ಸಂಬಂಧಿತ ಇಲಾಖೆಗಳ ವಸ್ತು ಪ್ರದರ್ಶನ, ಕೃಷಿ ಪರಿಕರಗಳು ಮತ್ತು ಯಂತ್ರೋಪಕರಣದ ಮಳಿಗೆಗಳು ಇರುತ್ತವೆ ಎಂದು ಮಾಹಿತಿಯನ್ನು ನೀಡಿದರು. ಒಂದರಂದು ಬೆಳಗ್ಗೆ ಎಂಟರಿಂದ ಪುಷ್ಪ ರಂಗೋಲಿ ಸ್ಪರ್ಧೆ, ಸ್ಥಳೀಯವಾಗಿ ಬೆಳೆದ ತೋಟಗಳ ಬೆಳೆಗಳು ಮತ್ತು ಸಾಂಬಾರು ಬೆಳೆಗಳ ಉತ್ಪನ್ನಗಳಿಂದ ರಂಗೋಲಿ ಸ್ಪರ್ಧೆ, ತೋಟಗಾರಿಕಾ ವಿದ್ಯಾರ್ಥಿಗಳಿಗೆ ಮತ್ತು ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ವಿವಿಧ ಮಾದರಿಯ ಹೂವಿನ ಜೋಡಣೆ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಫೆಬ್ರವರಿ ಎರಡರಂದು ಬಾಳೆಯಿಂದ ತಯಾರಿಸಿದ ಖಾದ್ಯ ಸ್ಪರ್ಧೆ ಆಯೋಜಿಸಲಾಗಿದ್ದು, ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಫೆಬ್ರವರಿ ಇಪ್ಪತ್ತೆಂಟರೊಳಗಾಗಿ ಹೆಸರನ್ನು ನೋಂದಾಯಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ Shweta Konnur seven eight nine two one three double seven three zero ಅಥವಾ Rajani Bhat eight one nine seven three nine eight nine double ಜೀರೋಗೆ ಸಂಪರ್ಕಿಸಬಹುದೆಂದು ಹೇಳಿದರು.
ಮೈ ಗಿಡ ತಗೊಳ್ಬೇಕಾದ್ರೆ
ಹಸಿರು ಚಂದ ಬರ್ತದೆ ಅಂತ. ಆದರೂ ಗಿಡ ಕೂತ್ಕೊಂಡ್ರೆ ಚಂದ ಅದು.
ಇಲ್ಲ, ಇದಕ್ಕಿಂತ ಅವಧಿ ಇದಕ್ಕೆ
ಇಲ್ಲ, ಇದು ಇದ್ರಕ್ಕೆ ಸರಿ.
ಶುರು ಮಾಡಲಾ? ಈ ಸಾಲಿನ ಫಲ ಪ್ರದರ್ಶನವನ್ನು ಮಾರ್ಚ್ ಒಂದು, ಎರಡು ಮತ್ತು ಮೂರನೇ ತಾರೀಕಿಗೆ ನಮ್ಮ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕರ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈ ಸಾಲಿ ನಮ್ಮ ಜೊತೆಗೆ ಕೃಷಿ ಇಲಾಖೆಯವರು ಸೇರ್ತಾ ಇದ್ದಾರೆ. ಅವರದ್ದು ಸಿರಿಧಾನ್ಯ ಮೇಳನೂ ಸಹ ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಶಿವರಾತ್ರಿ ಮುಂದಿನ ದಿನ ಬರೋದ್ರಿಂದ ಈ ವರ್ಷ ಈಶ್ವರಲಿಂಗ ಮತ್ತು ನಂದಿಯನ್ನು ನಾವು ಪ್ರಮುಖ ಆಕರ್ಷಣೆಯಾಗಿ ಮಾಡ್ತಾ ಇದ್ದೀವಿ. ಜೊತೆಗೆ ಎಂದಿನಂತೆ ಬೇರೆ ಬೇರೆ ಸೆಲ್ಫಿ ಪಾಯಿಂಟ್ಗಳಿರ್ಬೋದು, ವಿವಿಧ ಹೂವಿನ ಗಿಡಗಳ ಜೋಡಣೆ ಇವೆಲ್ಲ ಇರ್ತದೆ. ನಂತರ ರೈತರು ಬೆಳೆದಂಥ ತೋಟಗಾರಿಕಾ ಬೆಳೆಗಳ ಪ್ರದರ್ಶನ, ಆಮೇಲೆ ಒಂದು ಜಿಲ್ಲೆ ಒಂದು ಉತ್ಪನ್ನದಡಿ ಮಾಡುವಂಥ ಉತ್ಪನ್ನಗಳನ್ನು ಪ್ರದರ್ಶನ ಮಾಡೋದಕ್ಕೆ ಮತ್ತು ಮಾರಾಟಕ್ಕೂ ಸಹ ಅವಕಾಶ ಮಾಡಿಕೊಟ್ಟಿರ್ತೀವಿ.
ಜೊತೆಗೆ ಈ ಬಾಳೆಕಾಯಿಯಿಂದ ಖಾದ್ಯಗಳನ್ನು ತಯಾರಿಸೋದಕ್ಕೆ ಖಾದ್ಯ ಸ್ಪರ್ಧೆನ ಇಟ್ಟಿರ್ತೀವಿ. ಹಾಗೆ ಪುಷ್ಪರಂಗೋಲಿ, ಆಮೇಲೆ ಸ್ಪೈಸಸ್ ಬೆಳೆಗಳಿಂದ ರಂಗೋಲಿ ಸ್ಪರ್ಧೆ ಇರ್ತದೆ. ತೋಟಗಾರಿಕೆ ಮತ್ತು ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಹೂ ಜೋಡಣೆಯ ಸ್ಪರ್ಧೆ ಇರ್ತದೆ. ಇದು ಇಂದಿನ ಈ ಸಾಲಿನ ಪ್ರಮುಖ ಆಕರ್ಷಣೆಗಳಾಗಿರ್ತವೆ.
ವೇಳೆ ಮಾಧ್ಯಮಗೋಷ್ಠಿಯಲ್ಲಿ ಕೃಷಿ ಇಲಾಖೆಯ ಟಿಎಚ್ ನಟರಾಜ, ಹಿರಿಯ ಸಹಾಯಕ ತೋಟಗಾರಿಕಾ ಇಲಾಖೆಯ ನಿರ್ದೇಶಕ ಸತೀಶ್ ಹೆಗಡೆ, ಸಹಾಯಕ ನಿರ್ದೇಶಕ ಗಣೇಶ್ ಹೆಗಡೆ ಹಾಗೂ ಇತರರು ಉಪಸ್ಥಿತರಿದ್ದರು.